ರಾಜ್ಯದಲ್ಲಿ ಮೊದಲ ಹಂತದಲ್ಲಿ ನಡೆಯಲಿರುವ ದಕ್ಷಿಣ ಭಾಗದ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿ, ಕಾಂಗ್ರೆಸ್ ಸೇರಿದಂತೆ ವಿವಿಧ ರಾಜಕೀಯ ಪಕ್ಷಗಳ ಮುಖಂಡರು, ಅಭ್ಯರ್ಥಿಗಳು ಮತ ಪ್ರಚಾರದಲ್ಲಿ ತೊಡಗಿದ್ದಾರೆ. ಬೆಂಗಳೂರು ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಚುನಾವಣಾ ಪ್ರಚಾರ ಸಭೆ ನಡೆಸಿದರು. ಅವರೊಂದಿಗೆ ಸಚಿವ ದಿನೇಶ್ ಗುಂಡೂರಾವ್ ಮತ್ತಿತರರು ಭಾಗಿಯಾಗಿದ್ದರು.
ನಟರಾಜ್ ಗೌಡ್ರೆ, ನಮ್ಮ ಗ್ಯಾರಂಟಿ.
ಬಳಿಕ ಡಿಕೆ ಶಿವಕುಮಾರ್, ರಾಜ್ಯದಲ್ಲಿ ಸರ್ಕಾರ ಪಂಚಖಾತರಿ ಯೋಜನೆಗಳನ್ನು ಅನುಷ್ಠಾನಗೊಳಿಸಿದ್ದು, ಬಡವರ, ಮಹಿಳೆಯರ ಹಾಗೂ ಯುವ ಜನತೆಗೆ ಅನುಕೂಲ ಮಾಡಿದೆ ಎಂದು ಹೇಳಿದರು.
ಐದು ಬೆರಳು ಸೇರಿ ಈ ಕೈ ಮುಷ್ಟಿ ಆಯಿತು, ಐದು ಗ್ಯಾರಂಟಿ ಸೇರಿ ಈ ಕೈ ಗಟ್ಟಿ ಆಯಿತು. ಇನ್ನೂರು ಯೂನಿಟ್ ಉಚಿತ, ಎರಡ್ ಸಾವಿರ ರೂಪಾಯಿ ಖಚಿತ ಅಂತ ಹೇಳ್ದು ಆಗ್ತಾ ಇದೆಯಲ್ಲ. ಎಲ್ಲ ಬಡವರಿಗೂ ಉಚಿತವಾಗಿ ವಿದ್ಯುತ್ ಶಕ್ತಿ ಮನೆ ಬೆಳಗ್ತಾ ಇದೆಯಲ್ಲ. ಆ ದೇಶದ ಶಕ್ತಿ. ಎಲ್ಲಾ ದೇವಸ್ಥಾನದಲ್ಲೂ ಹದಿನೈದು ಪರ್ಸೆಂಟ್ ಜಾಸ್ತಿ ಉಂಡಿಗೆ ಹೋದಂತ ಭಕ್ತಾದಿಗಳು ಉಂಡಿಗೆ ಹಣವನ್ನು ಹಾಕ್ತಾ ಇದ್ದಾರೆ.
ಸಾಮಾನ್ಯ ಜನರಿಗೆ, ಮಧ್ಯಮ ವರ್ಗದ ಜನರಿಗೆ, ಬಡ ಜನರಿಗೆ ಏನು ಕೊಡುಗೆ ಕೊಟ್ಟಿದ್ದೀರಾ?
ಸಚಿವ ದಿನೇಶ್ ಗುಂಡೂರಾವ್ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸುವಂತೆ ಮತದಾರರಲ್ಲಿ ಮನವಿ ಮಾಡಿದರು.
ನೀವು ಹೇಳಿದ್ರಿ ಯುವಕರಿಗೆ ಕೆಲಸ ಕೊಡಿಸ್ತೀನಿ, ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಕೊಡಿಸ್ತೀನಿ. ಇಷ್ಟೊತ್ತಿಗೆ ಇಪ್ಪತ್ತು ಕೋಟಿ ಉದ್ಯೋಗವನ್ನ, ಕೆಲಸವನ್ನ ಯುವಕರಿಗೆ ಕೊಡಬೇಕಾಗಿತ್ತು. ಎಲ್ಲಿದೆ ಉದ್ಯೋಗ ಇವತ್ತು? ಹತ್ತು ವರ್ಷದಲ್ಲಿ ನಿರುದ್ಯೋಗ ಹೆಚ್ಚಾಗಿದೆ, ಎಲ್ಲೂ ಕೂಡ ಕೆಲಸಗಳು ಸಿಗ್ತಾ ಇಲ್ಲ. ಯುವಕರು ಪಾಪ ಕಷ್ಟದಲ್ಲೇ ಇದ್ದಾರೆ.